ಓಂ ಶ್ರೀ ಗುರುಗಣಾಧಿಪತಯೇ ನಮಃ. ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇ ನಿತ್ಯಂ ಆಯುಷ್ಕಾಮಾರ್ಥಸಿದ್ಧಯೇ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವಾಸುದೇವಂ ಘನಶ್ಯಾಮಂ ದೇವಕೀ ಗರ್ಭಸಂಭವಂ ಶ್ರೀವತ್ಸ ಕೌಸ್ತುಭಧರಂ ಶಂಖಚಕ್ರಾದಿಧಾರಣಂ ಶ್ರೀಕೃಷ್ಣ ಪರಮಾತ್ಮನೇ ನಮಃ. ಎಷ್ಟು ಮಾಡಲು ಮುನ್ನ ತಾ ಪಡೆದಷ್ಟು ಎಂಬುದ ಲೋಕದೊಳು ಮತಿಗೆಟ್ಟ ಮಾನವರಾಡುತಿಹರ ಮಾತದಂತಿರಲಿ. ಪಟ್ಟವಾರಿಂದಾಯ್ತು ಧ್ರುವನಿಗೆ, ಕೊಟ್ಟವರ ತಪ್ಪಿದ ಕುಚೇಲನಿಗೆ, ಇಷ್ಟ ಬಾಂಧವ ನೀನು ರಕ್ಷಿಸು ನಮ್ಮನು ಅನವರತ. ತನ್ನ ದೇಹಾತುರದಲಡವಿಯಳನ್ಯರನು ಸಂಹರಿಸುತ್ತಿರುತ್ತಿರೆ ನಿನ್ನ ನಾಮದೊಳಧಿಕವೆರಡಕ್ಷರವ ಬಣ್ಣಿಸುತ್ತ ಧನ್ಯನಾದನು ಮುನಿಕುಲ ಸಂಪನ್ನನಾದನು ನೀನೊಲಿದ ಬಳಿಕಿನ್ನು ಪಾತಕವುಂಟೇ ರಕ್ಷಿಸು ನಮ್ಮನವರತ. ನಿನ್ನ ಸತಿಗಳು ಬಿದ ದುರಾತ್ಮನ ಬೆನ್ನಿನಲ್ಲಿ ಬಂದವನ ಕರುಣಿಸಿ ಮನ್ನಿಸಿದ ಕಾರಣ ದಯಾಪರಮೂರ್ತಿಯೆಂದೆನುತ ನಿನ್ನ ಭಜಿಸಿದ ಸಾರ್ವಭೌಮರಿಗಿನ್ನು ಇಹ ಪರವುಂಟು. ಸದ್ಗುಣರನ್ನ ಸಿರಿ ಸಂಪನ್ನ ರಕ್ಷಿಸು ನಮ್ಮನನವರತ. ವೀರ ರಾವಣನೊಡನೆ ಹೋರಿದ ವೀರರಗ್ಗದ ಕಪಿಗಳು ಅವರೊಳು ಮಾರುತನ ಮಗನೇನು ಧನ್ಯನೋ. ಬ್ರಹ್ಮಪಟ್ಟದಲ್ಲಿ ಸೇರಿಸಿದೆ ನಿನ್ನಂತೆ ಕೊಡುವ ಉದಾರಿಯಾವನು ತ್ರಿಜಗದೊಳಗ ಕಾರಣದಿ ನಂಬಿದೆನು ರಕ್ಷಿಸು ನಮ್ಮನನವರತ, ರಕ್ಷಿಸು ನಮ್ಮನು ಅನವರತ. ಶಿವ ಶಿವ ನೀ ಮಾಡಿದುಪಕಾರವನು ಮರೆದವರುಂಟೇ?
ಪಾಪದಿ
ನವೆದ ಜಾಮಿಳಗೊಲಿದು ಪ್ರಾಣ ವಿಯೋಗ ಕಾಲದಲ್ಲಿ
ಯವನವರ ಕೈಗಪ್ಪಿಸದೆ
ಕಾಯ್ದವನು ನೀ ಮಾಧವನು ಮಿಕ್ಕಾದವರಿಗುಂಟೇ ಕರುಣ. ರಕ್ಷಿಸು ನಮ್ಮ ಅನವರತ, ರಕ್ಷಿಸು ನಮ್ಮನು ಅನವರತ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.